ಹಾಯ್ ಎಲ್ರಿಗೂ ನಮಸ್ಕಾರ, Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸಿರಿಯಾಳ ಷಷ್ಠಿಯ ಒಂದು ವಿಶಿಷ್ಟ ಕಥೆಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಿರಿಯಾಳ ಅಂತ ನೀವೆಲ್ಲರೂ ಕೇಳೇ ಇರ್ತೀರಾ. ಈ ಹಿಂದೆ ಕನ್ನಡ ಮೂವಿ ಕೂಡ ಇದೆ ಭಕ್ತ ಸಿರಿಯಾಳ ಅಂತ, ಅದನ್ನೆಲ್ಲ ನೋಡೂ ಇರ್ತೀರಾ. ಆದ್ರೆ ಈ ಕಂಪ್ಲೀಟ್ ಸ್ಟೋರಿ ನಿಮ್ಗೆ ಗೊತ್ತಿಲ್ಲದೆ ಇರಬಹುದು. ಹಾಗಾಗಿ ನಮ್ಮ ಮನೆಯಲ್ಲಿ ಒಂದು ಹಳೆಯ ಟೇಪ್ ರೆಕಾರ್ಡ್ ನಲ್ಲಿ ಇದ್ದಂತಹ ಒಂದು ಕ್ಯಾಸೆಟ್ ನಲ್ಲಿ ಈ ಕಥೆಯನ್ನ ನಾವು ಕೇಳ್ತಾ ಇದ್ವಿ. ಸೊ ಅದನ್ನ ನಾನು ಇವಾಗ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸಿರಿಯಾಳ ಅಂತಂದ್ರೆ ಭಕ್ತ ಸಿರಿಯಾಳ ಅಂತಾನೆ ಫೇಮಸ್ ಅಲ್ವಾ. ಈ ಹಿಂದೆ ಒಬ್ಬ ಮಹಾನ್ ವ್ಯಕ್ತಿ ಆಗಿರ್ತಾನೆ ಅವನು. ಶಿವನ ಭಕ್ತನಾಗಿ ವಾಸಿಸ್ತಾ ಇರ್ತಾನೆ. ಅವನ ಹೆತ್ತವರು ಅವನನ್ನ ಸಿರಿಯಾಳ ಅಂತ ಹೆಸರಿಸಿಟ್ಟಿರ್ತಾರೆ. ಜೊತೆಗೆ ಜನರಲ್ಲಿ ಭಕ್ತ ಸಿರಿಯಾಳ ಅಂತ ಪ್ರಸಿದ್ಧನಾಗಿರ್ತಾನೆ. ಈ ಸಿರಿಯಾಳನಿಗೆ ಸುಂದರಿಯಾದ ಒಬ್ಬ ಹೆಂಡತಿ ಇರ್ತಾಳೆ. ಅವಳನ್ನ ಚಂಗಲಾದೇವಿ ಅಂತ ಕರೀತಾ ಇರ್ತಾರೆ. ಅವಳು ತುಂಬಾ ಧರ್ಮನಿಷ್ಠೆ ಮಹಿಳೆ ಮತ್ತು ಭಕ್ತಿಯುಳ್ಳ ಹೆಂಡತಿಯಾಗಿರ್ತಾಳೆ. ಈ ಭಕ್ತ ಸಿರಿಯಾಳನಿಗೆ ತಕ್ಕ ಹೆಂಡತಿ ಅಂತಾನೆ ಹೇಳ್ಬಹುದು. ಸಿರಿಯಾಳ ಮತ್ತು ಚಂಗಲರು ಜಗತ್ತಿನಲ್ಲಿರುವ ಎಲ್ಲಾ ಐಷಾರಾಮಿ ವಸ್ತುಗಳನ್ನ ಹೊಂದಿದ್ರು ಕೂಡ ಈ ದಂಪತಿಗಳಿಗೆ ಕಾಡ್ತಾ ಇದ್ದಂತಹ ಒಂದೇ ಒಂದು ಸಮಸ್ಯೆ ಅಂತಂದ್ರೆ ಅವ್ರಿಗೆ ಮಕ್ಕಳಾಗಿರೋದಿಲ್ಲ. ಈ ದಂಪತಿಗಳು ಶಿವನನ್ನ ಪ್ರಾರ್ಥಿಸಿ ಜಂಗಮರು ಬೇಡುವ ಆಹಾರವನ್ನ ನೀಡುವವರೆಗೆ ಒಂದು ದಿನದಲ್ಲಿ ತಾವು ಏನನ್ನೂ ತಿನ್ನುವುದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡ್ತಾರೆ. ಹೀಗೆ ಪ್ರತಿಜ್ಞೆ ಮಾಡಿದ ನಂತರ ಸಿರಿಯಾಳ ಮತ್ತು ಚಂಗಲ ತಮ್ಮ ಗ್ರಾಮಕ್ಕೆ ಬಂದ ಎಲ್ಲಾ ಭಕ್ತರಿಗೆ ಊಟ ಹಾಕಲು ಪ್ರಾರಂಭಿಸ್ತಾರೆ. ಹಾಗೆಯೇ ಎಲ್ಲಾ ಭಕ್ತರಿಗೆ ಊಟ ಹಾಕಿದ ನಂತರವೇ ತಾವುಗಳು ಕೂಡ ಊಟ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಭಕ್ತರು ಏನೇನೋ ಕೇಳ್ತಾ ಇರ್ತಾರೆ, ಆದ್ರೂ ಕೂಡ ಅವ್ರಿಗೆ ತಿನ್ನೋಕ್ ಆಗ್ತಾ ಇರಲ್ಲ. ಇವ್ರಿಗೆ ತಿನ್ನಕ್ ಆಗದೆ ಇದ್ರು ಸಹ ಅವರಿಗಾಗಿ ಅಂತಾನೆ ಅಡಿಗೆಯನ್ನ ಮಾಡಿ ಹಾಕ್ತಾ ಇರ್ತಾರೆ. ಹೀಗೆ ಭಕ್ತರು ಬೇಡ್ಕೊಂಡಿದ್ದನ್ನ ಆಧರಿಸಿ ಅಡಿಗೆ ಮಾಡ್ತಾ ಇರುವಾಗ ಒಂದು ವರ್ಷದೊಳಗೆ ಸಿರಿಯಾಳ ಮತ್ತು ಚಂಗಲ ದಂಪತಿಗೆ ಗಂಡು ಮಗುವೊಂದು ಜನಿಸುತ್ತೆ. ಈ ದಂಪತಿಗಳು ಸಂತೋಷದಿಂದ ತುಂಬಿ ತುಳುಕ್ತಾ ಇರ್ತಾರೆ. ಹಾಗೆ ಮಗು ಜನಿಸಿದ 11ನೇ ದಿನ ಅವರು ಅದಕ್ಕೆ ಒಂದು ಹೆಸರಿಡಲು ನಿರ್ಧರಿಸ್ತಾರೆ. ಆಗ ಈ ಮಗುವಿಗೆ ಯಾವ ಹೆಸರಿಸ್ಬೇಕು ಅಂತ ಅವರು ಯೋಚಿಸ್ತಾ ಇರುವಾಗ ಒಬ್ಬ ವಯಸ್ಸಾದ ಸಂಭಾವಿತ ವ್ಯಕ್ತಿ ಅವನಿಗೆ ಚಿಲಾಲ ಅಂತ ಹೆಸರಿಸ್ಬೇಕೆಂದು ಸೂಚಿಸ್ತಾನೆ. ಅದು ಅವನ ಹೆತ್ತವರಿಬ್ಬರ ಹೆಸರಿನ ಸಂಯೋಜನೆ ಆಗಿರತ್ತೆ. ಜೊತೆಗೆ ದಂಪತಿಗಳಿಗೆ ಈ ಕಲ್ಪನೆ ಇಷ್ಟವಾಗತ್ತೆ. ಜೊತೆಗೆ ಮಗುಗೆ ಚಿಲಾಲ ಅಂತ ಹೆಸರಿಡ್ತಾರೆ. ಸಿರಿಯಾಳನು ತನ್ನ ಪ್ರತಿಜ್ಞೆಯ ಪ್ರಕಾರ ಭಕ್ತರಿಗೆ ಊಟ ಹಾಕೋದನ್ನ ಮುಂದುವರಿಸ್ತಾ ಇರ್ತಾನೆ. ಹೀಗೆ ಬೆಳೀತಾ ಇರ್ತಾನೆ. ಚಿಲಾಲನಿಗೆ 5 ವರ್ಷ ತುಂಬತ್ತೆ. ಒಂದು ಪುಟ್ಟ ಬಾಲಕನಾಗಿ ಬೆಳೀತಾ ಹೋಗ್ತಾನೆ. ಅವನು ತುಂಬಾ ವಿನಮ್ರವಾಗಿ, ಮೃದು ಸ್ವಭಾವದವನಾಗಿ, ಜೊತೆಗೆ ಮಾತಿನ ಮಗುವಾಗಿರ್ತಾನೆ ಮತ್ತು ಶಿವನಲ್ಲಿ ಅಪಾರ ನಂಬಿಕೆಯನ್ನ ಹೊಂದಿರ್ತಾನೆ.
ಹೀಗೆ ಒಂದ್ಸಲ ಆ ಕೈಲಾಸದಲ್ಲಿ ಶಿವನ ಪತ್ನಿ ಪಾರ್ವತಿ ದೇವಿಯು ಶಿವನನ್ನ ಕುರಿತು ಹೀಗೆ ಕೇಳ್ತಾಳೆ, ಯಜಮಾನ್ರೆ, ನಿಮ್ಮ ಭಕ್ತರಿಗೆ ನೀವು ಯಾಕೆ ಇಷ್ಟೊಂದು ಭಕ್ತಿಯನ್ನ ಹೊಂದಿದ್ದೀರಿ ಅಂತ ನನ್ಗೆ ತಿಳಿಸ್ಕೊಡಿ ಅಂತ. ನಿಮ್ಮ ಭಕ್ತರನ್ನ ಸಂತೋಷವಾಗಿಡಲು ನೀವು ಏನ್ ಬೇಕಾದ್ರೂ ಮಾಡಲು ಯಾಕೆ ಸಿದ್ಧರಾಗಿದ್ದೀರಾ ಅಂತ ಕೇಳ್ತಾಳೆ. ಶಿವ ಪಾರ್ವತಿಯನ್ನ ನೋಡಿ ಮುಗುಳ್ನಗ್ತಾನೆ. ಅವನು ಹೀಗೆ ಉತ್ತರಿಸ್ತಾನೆ, ನನ್ನ ಪ್ರೀತಿಯ ಪಾರ್ವತಿ, ನನ್ನ ಭಕ್ತರಿಗೆ ಭಕ್ತಿ ಇಲ್ಲದಿರುವುದು ನನಗೆ ಕಷ್ಟ. ಅವರು ನನ್ನ ಮೇಲೆ ತೋರಿಸುವ ಪ್ರೀತಿ ಮತ್ತು ವಾತ್ಸಲ್ಯವು ನನ್ನನ್ನ ಅವರ ಹತ್ತಿರಕ್ಕೆ ತುಂಬಾ ಸೆಳೆಯುತ್ತೆ. ಹೀಗೆ ಶಿವ ಉತ್ತರಿಸ್ತಾನೆ. ನಂತರ ಪಾರ್ವತಿ ಹೀಗೆ ಹೇಳ್ತಾಳೆ, ನನಗೆ ಅರ್ಥವಾಗುತ್ತಿಲ್ಲ ಮಹಾದೇವ, ನಿಮಗಾಗಿ ಏನು ಬೇಕಾದ್ರೂ ಮಾಡುವಂತಹ ಒಬ್ಬ ಭಕ್ತನ ಬಗ್ಗೆ ನೀವು ನನ್ಗೆ ತೋರಿಸ್ತೀರಾ ಅಥವಾ ಅವ್ರ ಬಗ್ಗೆ ಹೇಳ್ತೀರಾ ಅಂತ ಕೇಳ್ತಾಳೆ. ಆಗ ಶಿವ ಹೇಳ್ತಾನೆ, ನಾನು ನಿನಗೆ ಎಂತಹ ಅನೇಕ ಭಕ್ತರನ್ನ ತೋರಿಸಬಲ್ಲೆ, ಆದರೆ ನನ್ನ ಅತ್ಯಂತ ಭಕ್ತರಲ್ಲಿ ಇನ್ನೂ ತುಂಬಾ ಭಕ್ತನಾಗಿರ್ತಾನೆ, ಅಂತವನನ್ನ ನಾನ್ ನಿನ್ಗೆ ತೋರಿಸ್ತೀನಿ. ಅವನನ್ನ ಭಕ್ತ ಸಿರಿಯಾಳ ಅಂತ ಜನರು ಕರಿತಾ ಇದ್ದಾರೆ ಅಂತ ಶಿವ ಹೇಳ್ತಾನೆ. ಆಗ ಪಾರ್ವತಿ ಹೀಗೆ ಉತ್ತರಿಸ್ತಾಳೆ, ನೀವು ನಿಜವಾಗಿಯೂ ಅವನು ಅತ್ಯುತ್ತಮ ಎಂದು ಭಾವಿಸಿದ್ರೆ ನಾನು ಅವನನ್ನ ಪರೀಕ್ಷಿಸಲು ಹೋಗೋಣ ಅಂತ ಹೇಳ್ತಾಳೆ. ಆಗ ಶಿವ ತಕ್ಷಣ ಒಪ್ಕೊಳ್ತಾನೆ. ಶಿವ ಮತ್ತು ಪಾರ್ವತಿ ಜಂಗಮರ ವೇಷ ಧರಿಸಿ ಸಿರಿಯಾಳನ ಹಳ್ಳಿಗೆ ಬರ್ತಾರೆ. ಹೀಗೆ ಸಿರಿಯಾಳನನ್ನ ಪರೀಕ್ಷಿಸಲು ಶಿವನು ವಿವಿಧ ವಸ್ತುಗಳನ್ನ ಬೇಡುವ ಸಾವಿರಾರು ಜಂಗಮರು ಇದ್ದಾರೆ ಅಂತ ಖಚಿತಪಡಿಸ್ಕೊಳ್ತಾನೆ. ಹಾಗೆ ಸಿರಿಯಾಳ ಮತ್ತು ಚಂಗಲ ಎಲ್ಲಾ ಅತಿಥಿಗಳಿಗೆ ಸಂತೋಷದಿಂದ ಬಡಿಸ್ತಾ ಇರ್ತಾರೆ. ಜಂಗಮರು ಜಾಸ್ತಿ ಆಗ್ತಾನೆ ಹೋಗ್ತಾರೆ. ಆದ್ರೂ ಕೂಡ ಸಿರಿಯಾಳನ ಅಡಿಗೆಯವರು ಅವರು ಬೇಡಿದ ಔತಣವನ್ನ ಬೇಯಿಸ್ತಲೇ ಇರ್ತಾರೆ. ಶಿವ ಪಾರ್ವತಿಯನ್ನ ನೋಡಿ ಮುಗುಳ್ನಗುತ್ತಾ ಸಿರಿಯಾಳ ಪ್ರತಿಜ್ಞೆಯನ್ನ ಉಳಿಸಿಕೊಳ್ಳಲು ಏನು ಬೇಕಾದ್ರೂ ಮಾಡುತ್ತಾನೆ ಎಂದು ನಾನು ನಿನಗೆ ಹೇಳಿಲ್ವೇ ಪಾರ್ವತಿ ಅಂತ ಹೇಳ್ತಾನೆ. ಆದ್ರೂ ಕೂಡ ಈ ವಿಚಾರ ಪಾರ್ವತಿ ದೇವಿಗೆ ಸಮಾಧಾನ ತರಿಸೋದಿಲ್ಲ. ಅವಳು ಹೇಳ್ತಾಳೆ, ನೀನು ಅವನ ಬಳಿ ಇರೋದನ್ನ ಕೇಳ್ತಾ ಇದೀಯ ಅಷ್ಟೇ, ಹಾಗಾಗಿ ಅವನು ಬೇಡಿದ್ದೆಲ್ಲವನ್ನ ಈಡೇರಿಸ್ತಾ ಇದ್ದಾನೆ. ಅವನ ಹತ್ತಿರ ಇಲ್ಲದಿರೋದನ್ನ ಅಥವಾ ಅವನಿಗೆ ಕೊಡಲು ಸಾಧ್ಯವಾಗದೇ ಇರೋದನ್ನ ಕೇಳು, ಆಗ ಅವನ ಭಕ್ತಿಯನ್ನ ನಾನು ಮೆಚ್ಕೊಳ್ತೀನಿ ಅಂತ ಹೇಳ್ತಾಳೆ. ಈಗ ಶಿವನು ಆಕಾಶದತ್ತ ನೋಡ್ತಾನೆ. ಮತ್ತೆ ಆ ಕಡೆಯಿಂದ ಜೋರಾಗಿ ಮಳೆ ಸುರಿಯಲು ಪ್ರಾರಂಭಿಸುತ್ತೆ. ಎಲ್ಲಾ ಒಣಗಿದ ಉರುವಲುಗಳು ತೇವಾಗಿರ್ತವೆ, ಒದ್ದೆ ಆಗ್ತವೆ. ಒಲೆಯನ್ನ ಚಲಾಯಿಸಲು ಯಾವುದೇ ಇಂಧನ ಕೂಡ ಇರೋದಿಲ್ಲ. ಹಾಗೆ ಜಂಗಮರ ಬೇಡಿಕೆಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತವೆ. ಈ ಕಡೆ ಅಡಿಗೆಯವರು ಬಂದ್ಬಿಟ್ಟು ಚಂಗಲ ಹತ್ತಿರ ಹೇಳ್ತಾರೆ, ನಮ್ಮ ಹತ್ರ ಒಣ ಉರುವಲು ಇಲ್ಲ, ಜೊತೆಗೆ ಅತಿಥಿಗಳು ಬೇಡುವ ಎಲ್ಲಾ ವಿಧಗಳನ್ನ ಬೇಯಿಸಲು ನಮ್ಗೆ ಅಸಾಧ್ಯವಾಗ್ತಾ ಇದೆ. ನಾವು ಇಂದು ಸಾಮಾನ್ಯ ಮೆನುವಿನಿಂದ ಅಡುಗೆಯನ್ನ ಮಾಡ್ತೇವೆ, ಜೊತೆಗೆ ಅತಿಥಿಗಳು ಕಡ್ಡಾಯವಾಗಿ ಊಟ ಮಾಡ್ಲೇಬೇಕಾಗತ್ತೆ, ನಾವು ಇದನ್ನ ಅವ್ರಿಗೆ ತಿಳಿಸಬಹುದೇ ಅಂತ ಕೇಳ್ತಾರೆ. ಚಂಗಲ ಇದನ್ನ ಕೇಳಿ ಆಘಾತಕ್ಕೊಳಗಾಗ್ತಾಳೆ. ಜೊತೆಗೆ ಅವಳು ಹೇಳ್ತಾಳೆ, ಶಿವನ ಹೆಸರಲ್ಲಿ ನಾವು ತೆಗೆದುಕೊಂಡ ಪ್ರತಿಜ್ಞೆಗೆ ವಿರುದ್ಧವಾಗಿ ಹೋಗುವುದು ಭೀಕರ ಮರಣಕ್ಕಿಂತ ಕೆಟ್ಟದಾಗಿದೆ. ನನಗೆ 2 ನಿಮಿಷ ಕಾಲಾವಕಾಶವನ್ನ ನೀಡಿ, ನಾನು ಒಲೆಗಳಿಗೆ ಇಂಧನವನ್ನ ತರ್ತೇನೆ ಅಂತ ಹೇಳ್ತಾಳೆ.
ನಂತರ ಚಂಗಲ ದೇವಿಯು ತನ್ನ ಮಲಗುವ ಕೋಣೆಗೆ ಹೋಗಿ 2 ಚೀಲ ರೇಷ್ಮೆ ಸೀರೆಗಳೊಂದಿಗೆ ಹಿಂತಿರುಗ್ತಾಳೆ. ಹಿಂತಿರುಗಿ ಅಡುಗೆ ಮಾಡುವವರಿಗೆ ಇದನ್ನ ಕೊಟ್ಟು ಹೇಳ್ತಾಳೆ, ಇವುಗಳನ್ನ ಎಣ್ಣೆಯಲ್ಲಿ ಅದ್ದಿ ಇಂಧನವಾಗಿ ಬಳಸಿ ಅಂತ, ದಯವಿಟ್ಟು ಅತಿಥಿಗಳು ಬೇಡಿದ್ದನ್ನ ತಿನ್ನಿಸಿ ಅಂತ ಕೇಳ್ಕೊಳ್ತಾಳೆ. ಶಿವ ಪಾರ್ವತಿಯನ್ನ ನೋಡಿ ಮತ್ತೆ ಮುಗುಳ್ನಗ್ತಾನೆ. ಪಾರ್ವತಿ ಪ್ರತಿಯಾಗಿ ನಗೋದಿಲ್ಲ. ಅವನು ಹೀಗೆ ಹೇಳ್ತಾನೆ, ಸಿರಿಯಾಳ ತನ್ನ ಪ್ರತಿಜ್ಞೆಯನ್ನ ಉಳಿಸಿಕೊಳ್ಳಲು ಏನು ಮಾಡ್ತಾನೆಂದು ಕಾಯಿರಿ ನೋಡಿ ಅಂತ ಹೇಳ್ತಾಳೆ. ಶಿವ ಮತ್ತು ಪಾರ್ವತಿ ಪಟ್ಟಣದಲ್ಲಿರುವ ಎಲ್ಲಾ ಜಂಗಮರು ಕಣ್ಮರೆಯಾಗುವುದನ್ನ ಮತ್ತು ಬೇರೆ ಬೇರೆ ತೀರ್ಥಯಾತ್ರೆಗಳಿಗೆ ಕಳುಹಿಸಲ್ಪಟ್ಟಿದ್ದಾರೆ ಎಂದು ಖಚಿತಪಡಿಸ್ಕೊಳ್ತಾರೆ. ಜೊತೆಗೆ ಈ ಕಡೆ ಸಿರಿಯಾಳ ಮತ್ತು ಚಂಗಲ ಮರುದಿನ ಬೆಳಗ್ಗೆ ಎಚ್ಚರವಾದಾಗ ವಸತಿ ಗೃಹದಲ್ಲಿ ಯಾವುದೇ ಅತಿಥಿಗಳು ಇರೋದಿಲ್ಲ. ಸಿರಿಯಾಳ ಊರಲ್ಲಿ ಸುತ್ತಾಡಿದ್ರೂ ಕೂಡ ಜಂಗಮರು ಸಿಗೋದಿಲ್ಲ. ಅವನು ಮನೆಗೆ ಹಿಂತಿರುಗಿ ಚಂಗಲನಿಗೆ ಊರಿನಲ್ಲಿ ಎಲ್ಲಿಯೂ ಕೂಡ ಜಂಗಮರು ಇಲ್ಲ ಅಂತ ಹೇಳ್ತಾನೆ. ಅವರಿಬ್ರು ಆಕಾಶದತ್ತ ನೋಡಿ ಓಂ ನಮಃ ಶಿವಾಯ ಎಂದು ಜಪಿಸುತ್ತಾ ತನ್ನ ಹಸಿವನ್ನ ಮರಿತಾ ಹೋಗ್ತಾರೆ. ಇದು 3 ದಿನಗಳ ಕಾಲ ನಡೆಯುತ್ತೆ. ಇನ್ನ ಮೂರನೇ ದಿನ ಚಿಲಾಲ ಶಾಲೆಗೆ ಹೋಗಲು ಸಿದ್ಧನಾಗಿದ್ದಾಗ ಅವನ ತಾಯಿ ಅವನಿಗೆ ಏನಾದ್ರೂ ತಿನ್ನಲು ಹೇಳ್ತಾಳೆ. ಆಗ ಆ ಪುಟ್ಟ ಮಗು ಹೇಳುತ್ತೆ, ಅಮ್ಮ, ಅತಿಥಿಗಳು ತಿನ್ನೋವರೆಗೂ ಅಪ್ಪ ತಿನ್ನೋದಿಲ್ಲ, ಅಪ್ಪ ತಿನ್ನೋವರೆಗೂ ನೀನು ಕೂಡ ತಿನ್ನೋದಿಲ್ಲ. ನನ್ನ ಸೃಷ್ಟಿಕರ್ತರು ಹಸಿವಿನಿಂದ ಇರುವಾಗ ನಾನು ಹೇಗೆ ತಿನ್ನಲಿ ಅಮ್ಮ ಅಂತ ಹೇಳ್ತಾನೆ. ಆಗ ಓಂ ನಮಃ ಶಿವಾಯ ಅಂತ ಅವನು ಕೂಡ ಹೇಳಿ ಶಾಲೆಗೆ ಹೊರಡ್ತಾನೆ. ಇನ್ನು ಚಂಗಲ ತನ್ನ ಮಗ ಅವರು ಕನಸು ಕಂಡ ರೀತಿಯಲ್ಲಿ ಬೆಳೆಯುತ್ತಿದ್ದಾನೆಂದು ಸಂತೋಷ ಪಡ್ತಾಳೆ. ಆದ್ರೆ ತನ್ನ ಮಗ ಅವರೆಲ್ಲರೊಂದಿಗೂ ಹಸಿದಿದ್ದಾನೆ ಎಂದು ತನ್ನೊಳಗಿನ ತಾಯಿ ದುಃಖಿತಳಾಗ್ತಾಳೆ. ಈ ವಾತಾವರಣ ಹೇಗಿರುತ್ತೆ ಅಂತಂದ್ರೆ, ಅವರ ಅರಮನೆಯಲ್ಲಿ ಇದ್ದಂತಹ ಸೇವಕರೆಲ್ಲರೂ ಸಹ ಅವರು ಕೂಡ ಉಪವಾಸ ಇರ್ತಾರೆ. ಯಾಕಂದ್ರೆ ಈ ಕಡೆ ಯಜಮಾನ ಯಜಮಾಂತಿ ಜೊತೆಗೆ ಪುಟ್ಟ ಕಂದಮ್ಮನು ಕೂಡ ಈ ಕಡೆ ಊಟ ಮಾಡ್ತಿರೋದಿಲ್ಲ, ಎಲ್ರೂ ಕೂಡ ಹಸುಕೊಂಡಿರ್ತಾರೆ. ಇನ್ನ ನಾವ್ ಹೇಗೆ ತಿನ್ನೋದು ಅಂತ ಅವರು ಕೂಡ ಹಸಿವಿನಿಂದ ಬಳಲ್ತಾ ಇರ್ತಾರೆ. ಆಗ ಚಂಗಲ ಒಬ್ಬ ವೃದ್ಧ ಸೇವಕನನ್ನ ನೋಡಿ, ನೀವಾದ್ರೂ ಈ ಆಹಾರವನ್ನ ಸೇವಿಸಿ, ನೀವು ತುಂಬಾ ದುರ್ಬಲರಾಗಿ ಕಾಣ್ತಾ ಇದ್ದೀರಾ, ಜೊತೆಗೆ ದಣಿವಾಗಿದೆ ನಿಮ್ಗೆ ಅಂತ ಹೇಳ್ತಾಳೆ. ಆಗ ಸೇವಕ ಹೀಗೆ ಉತ್ತರಿಸ್ತಾನೆ, ನಿಮ್ಮೊಂದಿಗೆ ಉಪವಾಸ ಮಾಡುತ್ತಿರುವ ಪುಟ್ಟ ಮಗುವಿಗಿಂತ ನಾನು ಕೆಟ್ಟವನ ಅಂತ ಕೇಳ್ತಾನೆ. ನೀವು ಮತ್ತು ಯಜಮಾನ ತಿನ್ನುವವರೆಗೆ ನಮ್ಮಲ್ಲಿ ಯಾರಿಗೂ ಒಂದು ತುತ್ತು ಊಟ ಕೂಡ ನಮ್ಗೆ ಸೇರೋದಿಲ್ಲ, ನಾವು ಕೂಡ ಓಂ ನಮಃ ಶಿವಾಯ ಅಂತ ಜಪಿಸ್ತೀವಿ ಅಂತ ಹೇಳ್ತಾನೆ. ಇದನ್ನ ನೋಡಿ ಶಿವನು ಸಂತೋಷಗೊಂಡು ಮುಗುಳ್ನಗ್ತಾನೆ. ಪಾರ್ವತಿ ಅಸಮಾಧಾನಗೊಂಡು ಹೇಳ್ತಾಳೆ, ಇದು ಸಾಕು, ಸಿರಿಯಾಳನು ತುಂಬಾ ಭಕ್ತಿಯುಳ್ಳ ವ್ಯಕ್ತಿ, ಜೊತೆಗೆ ಅವನ ಭಕ್ತಿಯನ್ನ ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ ಅಂತ ನಾನು ಒಪ್ಪುತ್ತೇನೆ.
ಈ ಅಗ್ನಿ ಪರೀಕ್ಷೆಯನ್ನ ದಯವಿಟ್ಟು ಕೊನೆಗೊಳಿಸಿ, ಜೊತೆಗೆ ನಾವು ಕೂಡ ಕೈಲಾಸಕ್ಕೆ ಹಿಂತಿರುಗೋಣ ಅಂತ ಕೇಳ್ಕೊಳ್ತಾಳೆ. ಆಗ ಶಿವ ಮುಗುಳ್ನಗ್ತಾ ಹೇಳ್ತಾನೆ, ನನ್ನ ಭಕ್ತನನ್ನ ಪರೀಕ್ಷಿಸಲು ನೀನು ನನ್ನನ್ನ ಕೇಳಿದ್ದೀಯಾ ಅಲ್ವಾ, ಹಾಗೆ ನಾನು ಅವರನ್ನ ಸಂಪೂರ್ಣವಾಗಿ ಪರೀಕ್ಷಿಸಿದ ನಂತರವೇ ಹಿಂದಿರುಗ್ತೇನೆ ಅಂತ ಹೇಳ್ತಾನೆ. ಗೂಡಿನಲ್ಲಿ ಬಿಸಿ ಮಾಡಿದ ನಂತರ ಚಿನ್ನವು ತನ್ನ ಹೊಳಪನ್ನ ಪಡೆಯುವಂತೆಯೇ ನಾನು ನನ್ನ ಭಕ್ತರ ಸಹ ಕಠಿಣ ಪರೀಕ್ಷೆಯ ನಂತರ ಪ್ರಸಿದ್ಧರಾಗ್ತಾರೆ. ನೀನು ನನ್ನೊಂದಿಗೆ ಆಟವಾಡಿ ಮತ್ತು ಸಿರಿಯಾಳ ಮತ್ತು ಅವನ ಕುಟುಂಬವು ನಮಗಾಗಿ ಹೊಂದಿರುವ ಭಕ್ತಿಯನ್ನ ನಾನು ನಿನಗೆ ತೋರಿಸುತ್ತೇನೆ ಅಂತ ಹೇಳ್ತಾನೆ. ನಂತರ ಸಿರಿಯಾಳ ಪಟ್ಟಣದ ಯಾವುದೋ ಭಾಗದಲ್ಲಿ ಶಿವ ಮತ್ತು ಪಾರ್ವತಿ ಜಂಗಮರಾಗಿ ಕಾಣಿಸ್ಕೊಳ್ತಾರೆ. ಇಬ್ಬರು ಜಂಗಮರ ಬಗ್ಗೆ ಕೇಳಿದ ಸಿರಿಯಾಳ ಅವರನ್ನ ಮನೆಗೆ ಕರೆತರಲು ಧಾವಿಸ್ತಾರೆ. ಅವರು ಅಲ್ಲಿಗೆ ತಲುಪಿದಾಗ ಅವರು ಸಂತೋಷದಿಂದ ತುಂಬಿ ಜಂಗಮರ ಆಶೀರ್ವಾದವನ್ನ ಪಡ್ಕೊಳ್ತಾರೆ. ನಂತರ ಅವರನ್ನ ಊಟಕ್ಕೆ ಆಹ್ವಾನಿಸ್ತಾರೆ. ಶಿವ ಈ ಕಡೆ ಜಂಗಮ ವೇಷವನ್ನ ಧರಿಸಿರ್ತಾನೆ. ಹೀಗೆ ಹೇಳ್ತಾನೆ, ನಾವು ನೂರಾರು ವರ್ಷಗಳಿಂದ ಧ್ಯಾನ ಮಾಡ್ತಾ ಇದ್ದೀವಿ, ಜೊತೆಗೆ ಮುಗ್ಧತೆಯನ್ನ ಕಳೆದುಕೊಂಡ ಯಾವುದನ್ನೂ ಕೂಡ ನಾವು ತಿನ್ನೋದಿಲ್ಲ. ಬೇರುಗಳನ್ನ ಹೊಂದಿರುವ ಮತ್ತು ಮಣ್ಣಿನಿಂದ ಬೆಳೆಯುವ ಸಸ್ಯಗಳನ್ನ ಕೂಡ ನಾವು ತಿನ್ನೋದಿಲ್ಲ. ಇದನ್ನ ಕೇಳಿದ ನಂತರ ಸಿರಿಯಾಳ ಆಘಾತಕ್ಕೊಳಗಾಗ್ತಾನೆ. ಜೊತೆಗೆ ನೀವು ಮಹಾಭಿಕ್ಷುಕರು, ಮಾಂಸಾಹಾರವನ್ನ ಆಹಾರಕ್ಕಾಗಿ ತಿನ್ನಲು ಬಯಸುತ್ತಾರೆ ಎಂದು ನೀವು ಸೂಚಿಸುತ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಶಿವ ನಗ್ತಾ ಹೇಳ್ತಾನೆ, ನಾವು ಸತ್ತ ಪ್ರಾಣಿಗಳನ್ನ ತಿನ್ನುವ ಮೂಲಕ ನಮ್ಮ ದೇಹವನ್ನ ಕಲುಷಿತಗೊಳಿಸುತ್ತೇವೆ ಅಂತ ನೀನು ಭಾವಿಸ್ತೀಯಾ? ನಾವು ಪ್ರಾಣಿಗಳನ್ನು ಕೂಡ ತಿನ್ನೋದಿಲ್ಲ ಅಂತ ಹೇಳ್ತಾನೆ. ಆಗ ಸಿರಿಯಾಳ ಇನ್ನೂ ಕೂಡ ಗೊಂದಲಕ್ಕೊಳಗಾಗ್ತಾನೆ. ಅವನು ಹೀಗೆ ಕೇಳ್ತಾನೆ, ನೀವು ಸಸ್ಯಗಳನ್ನು ತಿನ್ನೋದಿಲ್ಲ, ಪ್ರಾಣಿಗಳನ್ನು ಕೂಡ ತಿನ್ನೋದಿಲ್ಲ, ಹಾಗಾದ್ರೆ ನಾನು ನಿಮ್ಗೆ ಏನನ್ನ ನೀಡಲಿ, ನೀವು ಏನು ತಿನ್ನಲು ಬಯಸುತ್ತೀರಾ ಅಂತ ಡೈರೆಕ್ಟ್ ಆಗಿ ಕೇಳ್ತಾನೆ. ಈ ಕಡೆ ಶಿವ ಉತ್ತರಿಸ್ತಾನೆ, ನಾವು ನರಭಕ್ಷಕರು ಮತ್ತು ಮಾನವ ಮಾಂಸವನ್ನ ತಿನ್ನುತ್ತೇವೆ ಅಂತ ಹೇಳ್ತಾನೆ. ಆಗ ಸಿರಿಯಾಳ ಇನ್ನೂ ಕೂಡ ಆಘಾತಕ್ಕೊಳಗಾಗ್ತಾನೆ. ಜೊತೆಗೆ ಅವನ ಮೊಣಕಾಲುಗಳಲ್ಲಿ ದೌರ್ಬಲ್ಯವನ್ನ ಅನುಭವಿಸ್ತಾನೆ. ಅವನ್ಗೆ ತಲೆ ಸುತ್ತಿ ಬೀಳೋ ಹಂಗೆ ಆಗತ್ತೆ. ಆಗ ತನ್ನನ್ನ ತಾನು ಶಾಂತಗೊಳಿಸ್ಕೊಂಡು ಯೋಚಿಸ್ತಾನೆ, ಇಬ್ಬರು ಭಿಕ್ಷುಕರಿಗೆ ಹಬ್ಬವಾಗಿ ತಿನ್ನೋದ್ಕಿಂತ ಈ ಲೋಕವನ್ನ ಬಿಡಲು ಬೇರೆ ಇನ್ನೊಂದು ದಾರಿ ಇಲ್ವಾ ಅಂತ ಯೋಚಿಸ್ಕೊಂಡು ಅವರಿಗೆ ನಮಸ್ಕರಿಸಿ ಹೇಳ್ತಾನೆ, ಖಂಡಿತ ಪ್ರಿಯರೇ, ದಯವಿಟ್ಟು ಊಟದ ಸಮಯಕ್ಕೆ ಬನ್ನಿ, ನಿಮ್ಮ ಹಬ್ಬ ಸಿದ್ಧವಾಗಿದೆ ಎಂದು ನಾನು ಖಚಿತಪಡಿಸಿಕೊಳ್ತೇನೆ ಅಂತ ಹೇಳ್ತಾನೆ. ಇದನ್ನ ಕೇಳಿದ ಶಿವ ಕೋಪಗೊಂಡು ಹೇಳ್ತಾನೆ, ಏನು ಅಸಂಬದ್ಧ, ನೀನು ನಿನ್ನನ್ನೇ ಅರ್ಪಿಸಿಕೊಳ್ಳಲು ಯೋಚಿಸ್ತಾ ಇದೀಯಾ? ನಿನ್ನ ಕಲುಷಿತ ದೇಹವನ್ನ ನಾವು ತಿನ್ನುತ್ತೇವೆ ಎಂದು ನೀನ್ ಯಾಕೆ ಭಾವಿಸ್ತೀಯಾ ಅಂತ ಕೇಳ್ತಾನೆ.
ಈಗ ಈ ಕಡೆ ಸಿರಿಯಾಳನಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಅವನು ಹೀಗೆ ಪ್ರಶ್ನಿಸ್ತಾನೆ, ನಾನು ನಿನಗೆ ಬೇರೆ ಏನು ತಿನ್ನಿಸ್ಲಿ ಹೇಳಿ? ನನ್ನ ದೇಹವು ಕಲುಷಿತವಾಗಿದ್ದರೆ ದಯವಿಟ್ಟು ನೀವು ಏನನ್ನ ಹುಡುಕ್ತಾ ಇದ್ದೀರಾ ಅಂತ ಡೈರೆಕ್ಟ್ ಆಗಿ ಹೇಳಿ ಅಂತ ಕೇಳ್ಕೊಳ್ತಾನೆ. ಆಗ ಶಿವನು ಹೇಳ್ತಾನೆ, ನಾವು 5ರಿಂದ 6 ವರ್ಷದೊಳಗಿನ ಚಿಕ್ಕ ಮಕ್ಕಳನ್ನ ಮಾತ್ರ ತಿಂತೇವೆ. ಅವ್ರಿಗೆ ಸ್ಪಷ್ಟವಾದ ಮನಸ್ಸಿರುತ್ತೆ, ಶುದ್ಧ ಹೃದಯಗಳನ್ನ ಹೊಂದಿರುವಂತಹ ಮುಗ್ಧ ಮಕ್ಕಳಾಗಿರ್ತಾರೆ. ಹಾಗಾಗಿ ನಾವು ಮಕ್ಕಳನ್ನ ಮಾತ್ರ ತಿಂತೇವೆ ಅಂತ ಹೇಳ್ತಾರೆ. ಈ ಕಡೆ ಸಿರಿಯಾಳ ಕಣ್ಣುಗಳ ಕಣ್ಣೀರಿನಿಂದ ಮೋಡವು ಕವಿದಂತಾಗತ್ತೆ. ಅವನು ಹೀಗೆ ಉತ್ತರಿಸ್ತಾನೆ, ಖಂಡಿತ ಸ್ವಾಮಿ, ನಿಮ್ಮ ಹಬ್ಬ ಸಿದ್ಧವಾಗಿರುತ್ತದೆ, ದಯವಿಟ್ಟು ಊಟದ ಸಮಯಕ್ಕೆ ಬನ್ನಿ ಅಂತ ಹೇಳ್ತಾನೆ. ಈ ಕಡೆ ಸಿರಿಯಾಳ ದುಃಖದಿಂದ ಮನೆಗೆ ಹಿಂತಿರುಗಿ ಚಂಗಾಲನಿಗೆ ಏನಾಯ್ತು ಅಂತ ವಿವರಿಸ್ತಾನೆ. ನಂತರ ಅವನು ಹೀಗೆ ಹೇಳ್ತಾನೆ, 5ರಿಂದ 6 ವರ್ಷದ ಮಗುವನ್ನ ಯಾರಾದ್ರೂ ಮಾರಲು ಸಿದ್ಧರಾಗಿದ್ದಾರಾ ಅಂತ ನಾನು ಯೋಚಿಸ್ತಾ ಇದ್ದೀನಿ ಕಣೆ ಅಂತ. ಆಗ ಚಂಗಾಲ ಇದನ್ನ ಕೇಳಿ ಆಘಾತಗೊಳಗಾಗ್ತಾಳೆ. ಜೊತೆಗೆ ಹೀಗೆ ಹೇಳ್ತಾಳೆ, ಸ್ವಾಮಿಗಳೇ, ಮಕ್ಕಳನ್ನ ಮಾರುವ ಕಟುಕರು ಈ ಭೂಮಿ ಮೇಲೆ ಯಾರೂ ಇರುವುದಿಲ್ಲ. ತಿಂಗಳುಗಟ್ಟಲೆ ಗರ್ಭದಲ್ಲಿ ಮಗುವನ್ನ ಹೊತ್ತುಕೊಳ್ಳುವ ನೋವು, ಭೂಮಿಗೆ ಜೀವ ತರುವ ನೋವು ಏನೆಂದು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹೀಗೆ ನಮ್ಮದಲ್ಲದ ಮಗುವಿನ ಭವಿಷ್ಯವನ್ನ ನಿರ್ಧರಿಸಲು ನಾವಾದ್ರೂ ಕೂಡ ಯಾರು ಅಂತ ಕೇಳ್ತಾಳೆ. ಈ ಕಡೆ ಸಿರಿಯಾಳ ಮತ್ತು ಚಂಗಲ ಇಬ್ಬರಿಗೂ ಸಹ ಪರಿಹಾರ ತಿಳಿದಿದ್ರು ಅದನ್ನ ಸ್ವೀಕರಿಸಲು ಸಾಧ್ಯ ಆಗ್ತಾ ಇರೋದಿಲ್ಲ. ಕೊನೆಗೆ ಸಿರಿಯಾಳ ಒಬ್ಬ ಸೇವಕನನ್ನ ಕರೆದು ತನ್ನ ಮಗ ಚಿಲಾಲನನ್ನ ಶಾಲೆಯಿಂದ ಕರೆತರಲು ಹೇಳ್ತಾನೆ. ಸಂಭಾಷಣೆಯನ್ನ ಕೇಳಿದ ಸೇವಕನು ಗಂಭೀರ ನೋಟವನ್ನು ಬೀರಿ ಚಿಲಾಲನನ್ನ ಮನೆಗೆ ಕರೆತರಲು ಹೊರಡ್ತಾನೆ. ಈ ಕಡೆ ವೃದ್ಧ ಸೇವಕ ಶಾಲೆಯನ್ನ ತಲುಪುತ್ತಿದ್ದಂತೆ ಭಾರವಾದ ಹೃದಯದಿಂದ ನಿಧಾನವಾಗಿ ನಡ್ಕೊಂಡು ಬರ್ತಾ ಹೋಗ್ತಾನೆ. ಚಿಲಾಲ ಕುಳಿತಿದ್ದ ಸ್ಥಳದ ಹತ್ತಿರ ಬಂದು ಚಿಲಾಲನನ್ನ ಮನೆಗೆ ಕರೆದುಕೊಂಡು ಹೋಗಲು ತನ್ನ ಶಿಕ್ಷಕರ ಅನುಮತಿಯನ್ನ ಕೇಳ್ತಾನೆ. ಚಿಲಾಲ ತನ್ನ ಶಿಕ್ಷಕರಿಗೆ ನಮಸ್ಕರಿಸಿ ಅವರ ಅನುಮತಿಯನ್ನ ಪಡೆದು ಸೇವಕನೊಂದಿಗೆ ಬರ್ತಾನೆ. ಸೇವಕನ ಮುಖದ ಮೇಲಿನ ದುಃಖದ ಮುಖಭಾವವನ್ನ ನೋಡುತ್ತಾ ಆ ಪುಟ್ಟ ಹುಡುಗ ಕೇಳ್ತಾನೆ, ಏನಾಯ್ತು ತಾತ, ನೀನ್ ಯಾಕೆ ಇಷ್ಟೊಂದು ದುಃಖಿತನಾಗಿದ್ದೀಯಾ? ಸೇವಕ ಹೀಗೆ ಉತ್ತರಿಸ್ತಾನೆ, ಮಗುವೆ, ನನ್ನ ಮಾತು ಕೇಳು, ನನ್ನ ಮಾತನ್ನ ಎಚ್ಚರಿಕೆಯಿಂದ ಕೇಳು. ಪಟ್ಟಣದಲ್ಲಿ ಕೆಲವು ಭಿಕ್ಷುಕರು ಇದ್ದಾರೆ. ಆ ನರಭಕ್ಷಕರು ಚಿಕ್ಕ ಮಕ್ಕಳನ್ನ ತಿಂತಾರೆ. ಅವರು ಇಂದು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಪೋಷಕರು ಅಸಹಾಯಕರಾಗಿದ್ದಾರೆ. ಹಾಗೆ ನಿಮ್ಮೊಂದಿಗೆ ಅವರಿಗೆ ಆಹಾರವನ್ನ ನೀಡಲು ನಿರ್ಧರಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಈ ಪಟ್ಟಣದಿಂದ ನೀನು ಎಲ್ಲಾದ್ರೂ ದೂರ ಓಡಿ ಹೋಗಿ ಸುರಕ್ಷಿತವಾಗಿರುವಂತಹ ಸ್ಥಳದಲ್ಲಿ ಹೋಗಿ ವಾಸಿಸು ಅಂತ ಹೇಳ್ತಾನೆ.
ಈ ಮುದ್ದು ಮುಖದ ಬಾಲಕ ಇದನ್ನ ಕೇಳಿಸ್ಕೊಂಡು ಹೇಳ್ತಾನೆ, ತಾತ ನಿಮ್ಗೇನಾಗಿದೆ? ನಿಮ್ಮಂತಹ ಹಿರಿಯರು ಹಾಗೆ ನನ್ನ ಹೆತ್ತವರು ಹೇಳೋದನ್ನ ಕೇಳಲು ನನಗೆ ಸಲಹೆ ಬೇಕು. ಜೊತೆಗೆ ನೀವು ಇಲ್ಲಿದ್ದೀರಿ, ನನ್ನನ್ನ ಓಡಿ ಹೋಗುವಂತೆ ಹೇಳ್ತಾ ಇದ್ದೀರಾ. ನಡೀರಿ, ಇದೆಲ್ಲ ಆಗೋದಿಲ್ಲ, ನಾನು ಮನೆಗೆ ಬರ್ತೀನಿ, ಇಬ್ರು ಕೂಡ ಹೋಗೋಣ ಅಂತ ಹೇಳ್ತಾನೆ. ಈ ಕಡೆ ಇದನ್ನ ಕೇಳಿದ ತಾತ ಹೇಳ್ತಾನೆ, ಮಗುವೆ ನಿನ್ಗೆ ಭಯ ಅನ್ನೋದೇ ಇಲ್ವಾ ಅಂತ ಹೇಳ್ತಾನೆ. ಆಗ ಖಂಡಿತ ಇಲ್ಲ ಅಜ್ಜ, ನನ್ನ ಹೆತ್ತವರು ನನಗಾಗಿ ಏನನ್ನಾದ್ರೂ ನಿರ್ಧರಿಸಿದ್ದಾರೆ ಅಂದ್ರೆ ಅದು ಸರಿಯಾಗೇ ಇರತ್ತೆ ಅಂತ ಹೇಳ್ತಾನೆ. ಅದು ಯಾವತ್ತೂ ಕೂಡ ತಪ್ಪಾಗೋದಿಲ್ಲ, ಓಂ ನಮಃ ಶಿವಾಯ ಅಂತ ಹೇಳ್ತಾನೆ. ಇದನ್ನ ಈ ಕಡೆ ಶಿವ ಮತ್ತೆ ಪಾರ್ವತಿ ಇಬ್ರು ಕೂಡ ಗಮನಿಸ್ತಾ ಇರ್ತಾರೆ. ಇದನ್ನ ನೋಡಿದ ನಂತರ ಪಾರ್ವತಿ ತಕ್ಷಣವೇ ಈ ಪರೀಕ್ಷೆಯನ್ನ ನಿಲ್ಲಿಸಲು ಶಿವನಿಗೆ ಬೇಡ್ಕೊಳ್ತಾಳೆ. ಆದ್ರೆ ಶಿವನು ಇದಕ್ಕೆ ಒಪ್ಪೋದಿಲ್ಲ. ಈ ಪರೀಕ್ಷೆ ನಾನು ಮಾಡೇ ತೀರ್ತೀನಿ ಅಂತ ನಿರ್ಧರಿಸ್ತಾನೆ. ಈ ಕಡೆ ಪುಟ್ಟ ಬಾಲಕ ವೃದ್ಧ ಸೇವಕನೊಂದಿಗೆ ಮನೆ ತಲುಪ್ತಾನೆ. ಅಪ್ಪ ಅಮ್ಮ ಸೈಲೆಂಟ್ ಆಗಿ ಕೂತಿರೋದನ್ನ ನೋಡಿ ಅವರ ಹತ್ರ ಹೋಗಿ, ಅಪ್ಪ ನೀವು ಏನು ನಿರ್ಧಾರ ತಗೊಂಡಿದ್ದೀರಾ ಅದಕ್ಕೆ ಎರಡು ಬಾರಿ ಯೋಚನೆ ಖಂಡಿತ ಮಾಡಬೇಡಿ. ನನ್ಗೀಗಾಗ್ಲೇ ನಾನು ಮನೆಗೆ ಬಂದಿರುವ ಉದ್ದೇಶ ತಿಳಿದಿದೆ. ಅಜ್ಜ ಎಲ್ಲವನ್ನ ವಿವರಿಸಿದ್ದಾರೆ. ದಯವಿಟ್ಟು ನನ್ನನ್ನ ಆಹಾರವಾಗಿ ನೀಡಿ, ಯಾವುದೇ ಚಿಂತೆ ಬೇಡ. ಇವತ್ತಲ್ಲ ನಾಳೆ ನಾನು ಕೂಡ ಸಾಯಲೇಬೇಕು, ನಾನು ಕೂಡ ಪ್ರಕೃತಿಯ ಭಾಗವಾಗ್ಲೇಬೇಕು. ಹುಟ್ಟು ಮತ್ತೆ ಸಾವು ಎರಡೂ ಕೂಡ ಖಚಿತ ಅಲ್ಲವೇ? ಯಾವತ್ತೋ ಸಾಯೋ ಬದಲು ನಾನು ಇವತ್ತೇ ಸಾಯ್ತೀನಿ. ಅದಕ್ಕಾಗಿ ನಾನು ಯಾಕೆ ಯೋಚಿಸ್ಬೇಕು, ನೀವ್ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಂಡಿದ್ದೀರಾ ಅಂತ ಅಪ್ಪನನ್ನ ಸಮಾಧಾನ ಮಾಡ್ತಾನೆ. ಹಾಗೇನೆ ಮೋಕ್ಷಕ್ಕಾಗಿ ನಾವು ಸಾಯೋವರೆಗೂ ಕಾಯುವ ಬದಲು ಭಗವಂತನಿಗಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟ ಇಬ್ಬರು ಹಸಿದ ಪುರುಷರಿಗೆ ಆಹಾರವನ್ನ ನೀಡುವುದು ದೊಡ್ಡ ವಿಷಯ ಅಲ್ವಾ ಅಪ್ಪ ಅಂತ ಕೇಳ್ತಾನೆ. ಹಾಗಾಗಿ ನಾವು ಈ ವಿಚಾರವಾಗಿ ದಯವಿಟ್ಟು ಹಿಂಜರಿಯೋದು ಬೇಡ, ನನ್ನನ್ನ ಆಹಾರವಾಗಿ ನೀಡಿ ಅಂತ ಕೇಳ್ಕೊಳ್ತಾನೆ. ಈ ಮಾತುಗಳನ್ನ ಕೇಳಿ ಸಿರಿಯಾಳ ತನ್ನ ಏಕೈಕ ಮಗುವನ್ನ ಅಪ್ಪಿಕೊಳ್ತಾನೆ. ಚಂಗಾಲನ ದುಃಖಕ್ಕೆ ಮಿತಿಯೇ ಇರೋದಿಲ್ಲ. ಈ ಕಡೆ ಸಿರಿಯಾಳ ಕೊಡಲಿಯನ್ನ ಹಿಡ್ಕೊಂಡು ಚಿಲಾಲನೊಂದಿಗೆ ಹೊರಗೆ ಹೋಗ್ತಾನೆ. ಮಗುವಿನ ತಲೆಯನ್ನ ಒಂದು ಹೊಡೆತದಲ್ಲಿ ಕತ್ತರಿಸಲಾಗತ್ತೆ. ಜೊತೆಗೆ ಮಾಂಸದಿಂದ ವಿವಿಧ ರೀತಿಯ ಭಕ್ಷ್ಯಗಳನ್ನ ತಯಾರಿಸಲಾಗತ್ತೆ. ಕೊನೆಗೆ ಊಟಕ್ಕೆ ನಿಗದಿತ ಸಮಯ ಸಮೀಪಿಸುತ್ತೆ. ಇಬ್ಬರು ಜಂಗಮರು ಅಂದ್ರೆ ಇಲ್ಲಿ ಶಿವ ಮತ್ತು ಪಾರ್ವತಿ ಊಟಕ್ಕೆ ಬರ್ತಾರೆ. ಅವರಿಬ್ಬರಿಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿರತ್ತೆ. ಜಂಗಮರು ತಮಗಾಗಿ ಹರಡಿದ ಚಾಪೆಗಳ ಮೇಲೆ ಕುಳಿತುಕೊಳ್ತಾರೆ. ನಂತರ ಶಿವನು ಚಂಗಲನನ್ನ ಕರೆದು ಇನ್ನೊಂದು ಚಾಪೆಯನ್ನ ತೆಗೆದುಕೊಂಡು ಬಂದು ಸಿರಿಯಾಳನಿಗೂ ಕೂಡ ತಟ್ಟೆ ಇಡು ಅಂತ ಹೇಳ್ತಾನೆ. ಈ ಕಡೆ ಸಿರಿಯಾಳ ಮತ್ತು ಚಂಗಲ ಒಬ್ಬರನ್ನೊಬ್ರು ನೋಡ್ಕೊಳ್ತಾರೆ. ಇದನ್ನ ಸಿರಿಯಾಳ ವಿರೋಧಿಸಿದ್ರು ಸಹ ಅತಿಥೇಯರು ಅತಿಥಿಯೊಂದಿಗೆ ಊಟ ಮಾಡ್ಬೇಕು ಅಂತ ಶಿವ ಒತ್ತಾಯಿಸ್ತಾನೆ. ಈ ಕಡೆ ಚಂಗಲ ಹೇಳಿದಂತೆಯೇ ಮಾಡ್ತಾಳೆ.
ಈ ಕಡೆ ಸಿರಿಯಾಳನನ್ನ ಬಲವಂತವಾಗಿ ತಟ್ಟೆಯ ಮುಂದೆ ಕೂರಿಸಲಾಗತ್ತೆ, ಆಹಾರವನ್ನ ಬಡಿಸಲಾಗತ್ತೆ. ನಂತರ ಊಟ ಮಾಡುವ ಮೊದಲು ಶಿವ ಹೇಳ್ತಾನೆ, ಸಿರಿಯಾಳ, ದಯವಿಟ್ಟು ನಿಮ್ಮ ಹೆಂಡತಿಯನ್ನ ಮತ್ತೆ ನಿಮ್ಮ ಮಗನಿಗೆ ಕರೆ ಮಾಡಲು ಹೇಳಿ. ಸಿರಿಯಾಳ ಮತ್ತು ಚಂಗಲ ಮತ್ತೆ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ನನ್ನ ಮಗ ಅಂತ ತಟ್ಟೆಯನ್ನ ನೋಡೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಆಗ ಶಿವನ ಕೋಪ ತುಂಬಿದ ಕಣ್ಣುಗಳಿಂದ ಸಿರಿಯಾಳನನ್ನ ನೋಡಿ ಹೇಳ್ತಾನೆ, ನೀವು ಮಕ್ಕಳಿಲ್ಲದವರು ಎಂದು ಹೇಳ್ತಾ ಇದ್ದೀರಾ? ನಾವು ಮಕ್ಕಳಿಲ್ಲದವರ ಮನೆಯಲ್ಲಿ ಊಟ ಮಾಡೋದಿಲ್ಲ ಎಂದು ನಿಮಗೆ ತಿಳಿದಿಲ್ಲವೇ? ನಿಮ್ಮ ಮಗನಿಗೆ ಈಗಲೇ ಕರೆ ಮಾಡಿ, ಇಲ್ಲದಿದ್ದರೆ ನಾವು ಹೊರಡ್ತೇವೆ ಅಂತ ಹೇಳ್ತಾನೆ. ಚಂಗಲ ಅಳಲು ಪ್ರಾರಂಭಿಸ್ತಾಳೆ. ದಿನಗಳಿಂದ ಊಟ ಮಾಡದ ಎಲ್ಲಾ ಸೇವಕರ ಬಗ್ಗೆ ಅವಳು ಯೋಚಿಸ್ತಾ ಇರ್ತಾಳೆ. ಅವಳು ಇತ್ತೀಚೆಗೆ ಕಳೆದುಕೊಂಡ ಮಗನ ಬಗ್ಗೆಯೂ ಕೂಡ ಯೋಚಿಸ್ತಾ ಇರ್ತಾಳೆ. ತನ್ನ ಗಂಡನನ್ನ ಮತ್ತೊಂದು ದುರಸ್ಥಿತಿಗೆ ಒಳಪಡಿಸಲು ಅವಳು ಬಯಸೋದಿಲ್ಲ. ಆದ್ದರಿಂದ ಅವಳು ಬಾಗಿಲಲ್ಲಿ ನಿಂತು ಹೊರಗೆ ಹೋಗಿ ಜೋರಾಗಿ ಕೂಗ್ತಾಳೆ, ಚಿಲಾಲ, ನನ್ನ ಮಗನೇ, ಬೇಗ ಬಾ, ಮನೆಗೆ ಬಾ ಚಿಲಾಲ, ಚಿಲಾಲ ಅಂತ ಅಳ್ತಾ ಅಳ್ತಾ ಕೂಗ್ತಾಳೆ. ಅವಳು ಹೀಗೆ ಕರೆಯುತ್ತಿದ್ದಂತೆ ಅಡುಗೆಯಲ್ಲಿ ಬಳಸಲಾಗುತ್ತಿದ್ದ ಎಲ್ಲಾ ಮಾಂಸಗಳು ಒಟ್ಟಿಗೆ ಬರ್ತವೆ. ಒಟ್ಟಿಗೆ ಬಂದು ಒಂದಾಗಿ ಚಿಲಾಲ ಮತ್ತೆ ಜೀವಂತನಾಗ್ತಾನೆ. ಅವನು ಮನೆಯ ಹೊರಗಿನಿಂದ ಅತ್ಯುತ್ತಮವಾದ ಬಟ್ಟೆಗಳನ್ನ ಧರಿಸಿ ಓಡಿ ಬರ್ತಾನೆ. ತನ್ನ ಮೃತ ಮಗ ಮತ್ತೆ ಜೀವಂತವಾದದನ್ನ ನೋಡಿ ಚಂಗಲ ಆಶ್ಚರ್ಯಚಕಿತಳಾಗ್ತಾಳೆ. ಆನಂದದ ಕಣ್ಣೀರು ಅವಳ ಕೆನ್ನೆಗಳಲ್ಲಿ ಹರಿಯತ್ತೆ. ಅವಳು ತನ್ನ ಮಗನ ಹಣೆಗೆ ಮುತ್ತಿಸಿ ಅವನನ್ನ ಬಿಗಿಯಾಗಿ ಅಪ್ಕೊಂಡು ತನ್ನ ಪತಿಗೆ ಅದರ ಬಗ್ಗೆ ಹೇಳಲು ಹಿಂತಿರುಗ್ತಾಳೆ. ತನ್ನ ಪತಿ ಮೊಣಕಾಲುಗಳ ಮೇಲೆ ಬಿದ್ದಿರೋದನ್ನ ನೋಡಿ ಅವಳು ಆಘಾತಕ್ಕೊಳಗಾಗ್ತಾಳೆ. ಇಬ್ಬರು ಜಂಗಮರು ಶಿವ ಮತ್ತು ಪಾರ್ವತಿ ದೇವತೆಯಾಗಿ ರೂಪಾಂತರಗೊಂಡಿರ್ತಾರೆ. ಚಂಗಲ ಮತ್ತು ಚಿಲಾಲ ಕೂಡ ಮೊಣಕಾಲುಗಳ ಮೇಲೆ ಬಿದ್ದು ಪ್ರಾರ್ಥಿಸ್ತಾರೆ. ಶಿವ ಪಾರ್ವತಿಯ ಕಡೆಗೆ ತಿರುಗಿ ಹೇಳ್ತಾನೆ, ನನ್ನ ಭಕ್ತರು ನನ್ನ ಹೆಸರಿನಲ್ಲಿ ತೆಗೆದುಕೊಳ್ಳುವ ಪ್ರತಿಜ್ಞೆಯನ್ನ ಉಳಿಸಿಕೊಳ್ಳಲು ಏನಾದ್ರೂ ಮಾಡುತ್ತಾರೆ ಎಂದು ನಾನು ನಿನ್ಗೆ ಅವತ್ತೇ ಹೇಳಿಲ್ವೇ? ನೋಡು ಈ ಸನ್ನಿವೇಶವನ್ನ. ಪಾರ್ವತಿ ದೇವಿಯು ಮುಗುಳ್ನಗುತ್ತಾ ಉತ್ತರಿಸ್ತಾಳೆ, ಖಂಡಿತ ಸ್ವಾಮಿ, ನಿಮ್ಮ ಭಕ್ತರು ನನ್ನ ಮಕ್ಕಳು. ಈ ಪರೀಕ್ಷೆಯು ಸಿರಿಯಾಳ ಮತ್ತು ಅವನ ಕುಟುಂಬದ ಶ್ರೇಷ್ಠತೆಯನ್ನ ಜಗತ್ತಿಗೆ ತೋರಿಸಲು ಮಾತ್ರ, ನಿಮ್ಮ ಮೇಲಿನ ಅವನ ಭಕ್ತಿಯನ್ನ ಪರೀಕ್ಷಿಸಲು ಅಲ್ಲ. ನಂತರ ಸಿರಿಯಾಳನ ಕುಟುಂಬಕ್ಕೆ ತಮಗೆ ಬಂದಿದ್ದ ಪರೀಕ್ಷೆ ಅರ್ಥವಾಗತ್ತೆ. ಶಿವ ಪಾರ್ವತಿಗೆ ನಮಸ್ಕರಿಸ್ತಾರೆ. ಶಿವ ಮತ್ತು ಪಾರ್ವತಿ ಸಿರಿಯಾಳನ ಕುಟುಂಬವನ್ನ ಆಶೀರ್ವದಿಸಿ ಕೈಲಾಸಕ್ಕೆ ಹಿಂತಿರುಗ್ತಾರೆ. ಅವತ್ತು ಷಷ್ಠಿಯ ದಿನವಾಗಿರುತ್ತೆ. ಹಾಗೆ ಜಗತ್ತಿಗೆ ಸಿರಿಯಾಳನ ಭಕ್ತಿ ಎಂತಹದ್ದು ಅಂತ ಗೊತ್ತಾಗತ್ತೆ. ಅಂದಿನಿಂದ ಸಿರಿಯಾಳ ಷಷ್ಠಿ ಅಂತ ಶುರುವಾಗತ್ತೆ. ಆ ಷಷ್ಠಿಯನ್ನ ಮಕ್ಕಳನ್ನ ರಕ್ಷಿಸುವ ಷಷ್ಠಿ ಅಂತಲೂ ಕೂಡ ಕರೀತಾರೆ.